ಪ್ರಪಂಚದಲ್ಲಿ ಯಾರನ್ನ ಬೇಕಾದರೂ ಸೋಲಿಸಬಹುದು, ಸೋಲಿನಲ್ಲೂ ನಗುವವರನ್ನು ಎಂದೂ ಸೋಲಿಸಲು ಸಾಧ್ಯವಿಲ್ಲ. ಕೃಷ್ಣನ ಒಳ್ಳೆ ಸಂದೇಶ ಜೊತೆಗೆ ಇವತ್ತಿನ ಮೂರನೇ ದಿನದ ವಿಡಿಯೋವನ್ನ ಶುರು ಮಾಡ್ತಾ ಇದ್ದೀನಿ. Welcome back to all. ಇವತ್ತು ಚಂದ್ರಘಂಟಾ ದೇವಿಯ ಆರಾಧನೆಯನ್ನ ಮಾಡ್ತಾ ಇದ್ದಾರೆ. ನವರಾತ್ರಿಯ ಮೂರನೇ ದಿನ ರಂಗಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ರಂಗಪೂಜೆಯನ್ನ ಮಾಡಿಸ್ತಾ ಇದ್ದಾರೆ ಅವರೆಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದಾರೆ. ದೇವರ ಮುಂದೆ, ಶಕ್ತಿ ಪಾರ್ವತಿ ಅಮ್ಮನವರ ಮುಂದೆ ನಿಂತ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬಹುದು. ಹಾಗೆ ರಂಗಪೂಜೆಯ ವಿಶೇಷತೆ ಬಗ್ಗೆ, ಏತಕ್ಕೋಸ್ಕರ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಿನ್ನೆ ಹಾಗೆ ಮೊನ್ನೆಯ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನ ಕೊಟ್ಟಿದ್ದೀನಿ. ಹಾಗಾಗಿ ಇವತ್ತು ವಿಡಿಯೋ ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇಲ್ಲ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತೀನಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಕೇಳ್ಕೊಳ್ತೀನಿ.
ರಾಜರಾಜೇಶ್ವರಿ ನಮಸ್ಕಾರ, ಶ್ರೀರಾಜೇಶ್ವರಿ ನಮಸ್ಕಾರ, ಚಾಮುಂಡಿ ತಾಯೇ ನಮಸ್ಕಾರ, ಆದಿಪರಾಶಕ್ತಿ ನಮಸ್ಕಾರ, ವೇದಸ್ವರೂಪಿಣಿ ನಮಸ್ಕಾರ, ನಮಸ್ಕಾರ,
ಉತ್ಸವ ಮೂರ್ತಿಯನ್ನ ದೇವಾಲಯದ ಆವರಣದ ಒಳಗಡೆ ಮೆರವಣಿಗೆಯನ್ನ ಮಾಡ್ತಾರೆ. ಮೂರು ಸುತ್ತುಗಳ ಮೆರವಣಿಗೆ ಅಂತ ಹೇಳ್ಬಹುದು. ಹಾಗೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದಂತಹ ಅಮ್ಮನಿಗೆ ಸುಸ್ತಾಗಿರತ್ತೆ ಮೆರವಣಿಗೆ ಮಾಡಿ ಅನ್ನೋ ಕಾರಣಕ್ಕೆ ಉಯ್ಯಾಲೋತ್ಸವವನ್ನ ಮಾಡ್ತಾರೆ. ಲಾಸ್ಟ್ ವೀಕ್ ಅಲ್ಲಿ ನನಗೆ ಲಾಸ್ಟ್ ವಿಡಿಯೋಸ್ ಅಲ್ಲಿ ಉಯ್ಯಾಲೋತ್ಸವನ ಚೆನ್ನಾಗಿ ತೋರ್ಸಕ್ ಆಗಿರ್ಲಿಲ್ಲ. ಇವತ್ತಂತೂ ತುಂಬಾ ಅದ್ಭುತವಾಗಿ ಉಯ್ಯಾಲೋತ್ಸವನ ತೋರ್ಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಉಯ್ಯಾಲೋತ್ಸವ ಅಲಂಕಾರ ಸಮೇತವಾಗಿ ರೆಡಿಯಾಗಿದೆ ಅಂತ ಹೇಳ್ಬಹುದು. ಇನ್ನೇನು ಅಮ್ಮನವರ ಉತ್ಸವ ಇಲ್ಲಿಗೆ ಬರುತ್ತೆ ಮೆರವಣಿಗೆ ಸಮೇತ. ಇಲ್ಲಿಗೆ ಕರ್ಕೊಂಡ್ಬಂದು ಉಯ್ಯಾಲೆ ಮೇಲೆ ಕೂರಿಸಿ ದೇವಿಯನ್ನ ಉಯ್ಯಾಲೋತ್ಸವ ಮಾಡ್ತಾರೆ ಅಂತ ಹೇಳ್ಬೋದು. ದೇವಿಗೆ ಆರತಿ ಮಾಡಿ, ಪೂಜೆ ಮಾಡಿ, ಆರತಿಯನ್ನ ಮಾಡಿ ಉಯ್ಯಾಲೋತ್ಸವ ಮಾಡ್ತಾರೆ. ಇಲ್ಲಿ ರಂಗಪೂಜೆ ಯಾರೆಲ್ಲ ಮಾಡಿದ್ರು ಅವರೆಲ್ಲರೂ ಕೂಡ ಬಂದು ಉಯ್ಯಾಲೋತ್ಸವ ಮಾಡೋದಕ್ಕೆ ಭಾಗಿಯಾಗ್ತಾರೆ. ನೋಡಿ, ಅಮ್ಮನವರು ಬರ್ತಾ ಇದ್ದಾರೆ ಉತ್ಸವ ಸಮೇತವಾಗಿ. ದೇವರನ್ನ ತಂದು ಉಯ್ಯಾಲೆ ಮೇಲೆ ಕೂರಿಸಿ ದೇವರ ಅಕ್ಕಪಕ್ಕ ದಿಂಬುಗಳನ್ನೆಲ್ಲ ಇರಿಸಿ ನಂತರ ಪೂಜೆಯನ್ನ ಮಾಡ್ತಾ ಇದ್ದಾರೆ. ದೇವರಿಗೆ ಉಯ್ಯಾಲೋತ್ಸವವನ್ನ ನೆರವೇರಿಸುವ ಸಮಯದಲ್ಲಿ ಜೋಗುಳ ಹಾಡುಗಳನ್ನ ಕೂಡ ಹಾಡ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಮ್ಯೂಸಿಕ್ ಕೂಡ ಪ್ಲೇ ಮಾಡಿದ್ರು, ಆ ಕಾರಣದಿಂದ ನಾನು ಅದನ್ನ ಮ್ಯೂಟ್ ಮಾಡಿದ್ದೀನಿ, ಯಾಕಂದ್ರೆ ಕಾಪಿರೈಟ್ ಇಶ್ಯೂ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಉತ್ಸವ ಮೂರ್ತಿಯನ್ನ ಅದ್ಭುತವಾಗಿ ನೋಡಬಹುದು ಇಲ್ಲಿ ನೀವು. ಪೂಜೆ ಎಲ್ಲ ನೆರವೇರಿದ ನಂತರ ಪ್ರತಿಯೊಬ್ರು ರಂಗಪೂಜೆಯನ್ನ ಮಾಡಿದವರು ಉಯ್ಯಾಲೋತ್ಸವದಲ್ಲಿ ನೋಡಿ ದೇವಿಯನ್ನ ಯಾವ ತರ ಜೋಗುಳ ಹಾಡಿ ಉಯ್ಯಾಲೆಯನ್ನ ಮಾಡ್ತಾರೆ. ಇದಂತೂ ತುಂಬಾ ಚೆನ್ನಾಗಿರತ್ತೆ ನೋಡೋದಕ್ಕೆ, ತುಂಬಾ ಖುಷಿ ಆಗುತ್ತೆ. ಬರೀ ರಂಗಪೂಜೆ ಮಾಡ್ತಿರೋರು ಮಾತ್ರ ಇಲ್ಲಿ ಬಂದು ಮಾಡೋದು. ಹಾಗೆ ವಿಡಿಯೋದಲ್ಲಿ ಕೆಲವೊಂದು ಶೇಕ್ ಆಗಿದೆ, ಅಂದ್ರೆ ತುಂಬಾ ಜನ ಇರ್ತಾರೆ, ಮತ್ತೆ ಉಯ್ಯಾಲೆ ಎಲ್ಲ ತೂಗೋ ಟೈಮಲ್ಲಿ ಕರೆಕ್ಟ್ ಆಗಿ ಫೋಕಸ್ ಮಾಡಕ್ ಆಗದೆ ಇರೋ ಕಾರಣ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಕೇಳ್ತೀನಿ. ದುರ್ಗೆಯ ಮೂರನೇ ರೂಪವಾಗಿ ಚಂದ್ರಘಂಟಾ ದೇವಿಯನ್ನ ಪೂಜಿಸಲಾಗತ್ತೆ. ತನ್ನ ಹಣೆಯಲ್ಲಿ ಗಂಟೆಯ ಆಕಾರದ ಚಂದ್ರನನ್ನು ಹೊಂದಿರುವವಳು ಚಂದ್ರಘಂಟಾ ದೇವಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ನೀವು ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಈಗ 2-3 ಡೇಸ್ ಇಂದ ನಾನು ಏನ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದಾದ್ಮೇಲಂತೂ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ಬೋದು. ತುಂಬಾ ಜನ ನನ್ಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಿದ್ದೀರಾ, ನನ್ನ ವಿಡಿಯೋಸ್ನ ತುಂಬಾ ಶೇರ್ ಮಾಡಿದ್ದೀರಾ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ತುಂಬಾನೇ ಶೇರ್ ಮಾಡ್ತಿದ್ದಾರೆ. Thank you so much. ನಿಮ್ ಋಣನ ನಾನು ತೀರ್ಸೋಕೆ ಆಗೋದಿಲ್ಲ ಅಂತ ಹೇಳ್ತೀನಿ. ಇದೇ ತರ ಸಪೋರ್ಟ್ ಮಾಡ್ತೀರಿ. ಆ ದೇವಿ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸುಖ ಶಾಂತಿ ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ನಂತರ ಉತ್ಸವ ಮೂರ್ತಿಯನ್ನ ತಗೊಂಡು ಗರ್ಭಗುಡಿಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಹತ್ರದಿಂದ ತೋರಿಸ್ತಾ ಇದ್ದೀನಿ, ದೇವಾಲಯದ ಆವರಣದಲ್ಲಿದೆ. ಈಗ ದೇವಾಲಯದ ಒಳಗಡೆ ಹೋಗ್ತಾ ಇದ್ದಾರೆ.
ಇರು ಇರು, ಹೋಗ್ಬೇಡ ಹೋಗ್ಬೇಡ.
ಇದಾದ ನಂತರ ಅಷ್ಟ ಅವಧಾನ, ಮಹಾಮಂಗಳಾರತಿ ಪ್ರತಿಯೊಂದು ನೆರವೇರುತ್ತೆ. ಇವತ್ತು ಮಂಗಳಾರತಿ ವಿಡಿಯೋನು ಕೂಡ ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ಕೊನೆಯಲ್ಲಂತೂ ಒಂದಷ್ಟು ಹೊತ್ತು ಮಂಗಳಾರತಿಯನ್ನ ನೋಡೋದು ತುಂಬಾನೇ ಖುಷಿ ಸಿಗುತ್ತೆ. ಬೇರೆ ಬೇರೆ ರೀತಿಯ ಮಂಗಳಾರತಿ, 1 2 1 3 5 ಈ ತರ ಬೇರೆ ಬೇರೆ ರೀತಿಯ ಮಂಗಳಾರತಿಗಳನ್ನ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ, ಕಣ್ ತುಂಬ್ಕೊಳಕಂತೂ ತುಂಬಾ ಖುಷಿ ಆಗುತ್ತೆ. ಹತ್ರದಿಂದ ಕೂತ್ಕೊಂಡು ವಿಡಿಯೋ ಮಾಡ್ಕೊಂಡು ನೋಡಿದಂತೂ ತುಂಬಾನೇ ಖುಷಿ ಆಯ್ತು. ನೋಡಿ ಎಷ್ಟು ಅದ್ಭುತವಾಗಿದೆ. 10 ಕೈಗಳು ಮತ್ತು 3 ಕಣ್ಣುಗಳು ದೇವಿಗಿದೆ. ಅವರು ಎಲ್ಲವನ್ನ ನೋಡ್ತಾಳೆ ಮತ್ತು ಕೆಟ್ಟದು ಯಾವ ಭಾಗದಿಂದ ಬಂದರೂ ಅವಳು ಅದನ್ನ ನಾಶಪಡಿಸ್ತಾಳೆ ಚಂದ್ರಘಂಟಾ ದೇವಿ.
ಹಾಗೆ ಇದು ಇವತ್ತಿನ ನೈವೇದ್ಯ. ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.